ಫ್ರೆಂಡ್ಸ್, ಇನಿ ಜೋಕ್ಲೆಗ್ ರಜೆಲ ಇತ್ತುಂಡು. ಅಂಚನೆ ಎಂಕಲ್ನ ಕೇಶವ ಗೌಡ ಬೈತರ್ಕ ಮೇರ್ನ ಫ್ಯಾಮಿಲಿಲ ಎಂಕಲ್ನ ಫ್ಯಾಮಿಲಿಲ ಒಟ್ಟು ಸೇರ್ದು ಒಂಜಿ ಪುತ್ತೂರು ಧರ್ಮದೈವ ಪಿಕ್ಚರ್ ಒಂಜಿ ತೂದು ಬರ್ಕೊಂದು ಪೋದು ಎಂಕ್ಲ ಪಿದಯುಲ್ಲೊ. ಅಂಚ ನನಿತೆ ತೂವೊಡತೆ ಬಾರಿ ಒಂಜಿ ಪೊರ್ಲುಂಡು ಮಾಂತೆರ್ನ ಒಂಜಿ ರೆಸ್ಪಾನ್ಸ್ ಉಂಡು. ಅಂಚಲ ತೂಯಿನಡ್ದ್ ದಾಯ್ತ ಎಂಕ್ಲ ಇನೆ ನಿಕ್ಲೆಗ್ ವಿವರ ಕೊರ್ಪ. ಆ ತಂಡದ ಮಾತ ಕಲಾವಿದೆರ್ನಗ್ಲ ಬತ್ತಿನ ಮಾಂತ ಪ್ರೇಕ್ಷಕೆರ್ಲ ಬಾರಿ ಪೊರ್ಲು ಒಂಜಿ ಪಾತೆರ್ನ ತೂನ ಒಂಜಿ ಬಾರಿ ಖುಷಿ ಆಪುಂಡು.
ನಮ್ಮ ಮಾತ ನಮ್ಮ Gowda & Gowdthi ಜನ ಮಿತ್ರರಿಗೆ ಒಂಜಿ ಧರ್ಮದೈವ ಪಂಡ ನಮ್ಮ ಒಂಜಿ ತುಳುನಾಟದ ಒಂಜಿ ಒಂಜಿ ಶಕ್ತಿದ ಬಗ್ಗೆ ಒಂಜಿ ಭಾರಿ ಒಂಜಿ ಪೊರ್ಲುದ ಒಂಜಿ ಸಿನಿಮಾಡು ಮಾತ ನಮ್ಮ ಊರ್ದ ಕಲಾವಿದರು ಸೇರ್ದು ಭಾರಿ ಒಂಜಿ ಪೊರ್ಲುಡು ನಿರ್ದೇಶನ ಮಲ್ತದೆ. ಇನಿತೆ ಪುತ್ತೂರ್ದ ನಮ್ಮ ಜಿಎಲ್ ಮಾಲ್ಡ್ ಪ್ರದರ್ಶನ ಮಲ್ತದೇರು. ಭಾರಿ ಮಾತೆರ್ ನಮ್ಮ ಒಂಜಿ ಊರ್ದಾಗ ಬರ್ತದೆ. ಮಾತ ಈ ಪಿಕ್ಚರ್ ತೂದು ನಮ್ಮ ಒಂಜಿ ತುಳುನಾಟದ ಒಂಜಿ ದೈವಲೆನ ಶಕ್ತಿ ಎಂಚಿನ ಒಂದು ತೀರೋಣ ಅಂತ ಹೇಳಿ ಮಾತೆರ್ದ ವಿನಂತಿ ಒಂದು.
ಮಾತೆರೆಗ್ಲ ನಮಸ್ಕಾರ. ತುಳುನಾಡಿದ ಆಚಾರ ವಿಚಾರ ಸಂಸ್ಕೃತಿ ನನ್ನ ದುಂಬುದ ಪೀಳಿಗೆಗೆ ನಮ್ಮ ಎತ್ತವಡು ಪನ್ಪುನಂಚಿನ ನಿಟ್ಟಿಡೆ ಧರ್ಮದೈವ ಪ್ರೊಡಕ್ಷನ್ದ ಬ್ಯಾನರ್ದ ಅಡಿಟ್ ಮಾಯದ ಬೊಲ್ಪು ಪನ್ಪುನ ಒತ್ತಕ್ಷರನು ದೀವೊಂದು ಧರ್ಮದೈವ ಪನ್ಪುನಂಚಿನ ಪೊರ್ಲಕಂಠದ ಸಿನಿಮನು ತುಳುನಾಡಿಗೆ ನಮ್ಮ ಅರ್ಪಣೆ ಮಾಡ್ತಾರೆ. ಈ ಸಿನಿಮಾದ ನಿರ್ದೇಶನ ಮಲ್ತನಾರೆ ನಿತಿನ್ ರೈ ಕುಪ್ಪಳ್ಳಿ ನುಲಿಯಾಲು ಮೇರು. ಈ ಸಿನಿಮಾದ ಕತೆಲ ಆರ್ನರೆ ನೆಕ್ ಸಂಭಾಷಣೆ ಬರೆಯಿನಾರೆ ಬರೀ ಬ್ಯಾರಿ ಜನಾಂಗೀಯ ಆದಿತ್ತಂಡ್ಲ ತುಳುನಾಡದ ದೈವಲಿನ ಸಾಮಾಜಿಕ ವಿಚಾರ ಕುಡಿಯಡಿತ ಆಪುನಂಚಿನ ಕಟ್ಟುಕಟ್ಟು ಅದರ ನಮ್ಮ ಗುತ್ತದ ತರವಾಡದ ಇಲ್ಲಡ ಆಪುನಂಚಿನ ಪ್ರತಿಯೊಂಜಿ ವಿಶೇಷನ ನಿನ್ನೆ ಸವಿವರವಾದ ತೆರೆಯಲು ಬಾರಿ ಪೊರ್ಲುಡು ಈ ಸಿನಿಮಾಗೆ ಸಂಭಾಷಣೆ ಬರೆದು ಕೊಡ್ತೇನೆ ಹಮೀದ್ ಪುತ್ತೂರು ಪನ್ಪುನಾರ್. ನೆತ್ತ ಕ್ಯಾಮರಾ ವರ್ಕ್ ಮಲ್ತನಾರು ಪುತ್ತೂರುದ ಯುವ ಪ್ರತಿಭೆ, ನಿಗ್ಲಿಗೆ ಮಾತ್ರೆಗಳ ಗೊತ್ತಿಪ್ಪು, ಅರುಣ್ ಸ್ಟುಡಿಯೋದ ಮಾಲೀಕರು ಅರುಣ್ ರೈ ಪುತ್ತೂರು ಮೇರೆ. ಬಾರಿ ಪೊರ್ಲುಡು ಈ ಸಿನಿಮಾನು ಜನಮಾನಸಕ್ಕೆ ಕಣ್ಣು ದಿಂಜಿಲೆಕ್ಕ ನಿನ್ನೆ ಫೋಟೋಗ್ರಫಿ ಮಾಡಿ ಕೊಡ್ತೇನೆ. ನೆಟ್ಟಿ ಅವಾತ್ ಹೊಸ ಪ್ರತಿಭೆಲುಲ್ಲ. ಹೊಸ ಪ್ರತಿಭೆಲು ಪಂಡ ಈ ನಮ್ಮ ಮಾತೆಲ್ಲ ಪಂಪ ಘಟ್ಟಮಿಟ್ಟರುವ ದೈವಲು ಅಂಚಾದ ಘಟ್ಟ ಪಂಡ ಮಡಿಕೇರಿ, ಮಡಿಕೇರಿದ ಕೊಡವ ಭಾಷೆಯನ್ನ ಈ ಸಿನಿಮಾಡು ನಮ್ಮ ತೋಜಾದು ಕೊಡವ ಭಾಷೆಗಳ ತುಳು ಭಾಷೆಗಳ ಇಪ್ಪುನಂಚಿನ ಬಾಂಧವ್ಯ ಹೆಚ್ಚಿನ ಉಂಡ ಅವೇನು ನಮ್ಮ ಗಟ್ಟಿ ಮಲ್ಪೆರ ಪ್ರಯತ್ನ ಮಾಡ್ತದೆ. ಈ ಸಿನಿಮಾಡು ಹೀರೋಯಿನ್ ಅದು ಉಪ್ಪುನ ಪೊಣ್ಣುಲ ಗ್ರೆಷಿಯರ್ ಪನ್ಪುನಂಚಿನ ಕೊಡಗುದ ಕೂರ್ಗಿಸ್ಕೊಂಡು ಅವತ್ತಂದೆ ಈ ಸಿನಿಮಾಡು ಯಾನ್ ಚೇತನ್ ರೈ ಮಾಣಿ ಆದಪ್ಪು, ರಮೇಶ್ ರೈ ಕುಕ್ಕುವಳ್ಳಿ ಆದಿಪ್ಪು, ದೀಪಕ್ ರೈ ಪಾಣಾಜೆ ಆದಿಪ್ಪು, ರೂಪಾ ವರ್ಕಾಡಿ ಆದಿಪ್ಪು, ದಯಾನಂದ ರೈ ಬೆಟ್ಟಂಪಾಡಿ ಆದಿಪ್ಪು, ಪುಷ್ಪರಾಜರಾದಿಪ್ಪು, ರಂಜನ್ ಗೌಡರಾದಿಪ್ಪು ಅಥವಾ ದಯಾಕರ ಆಳ್ವಿರಾದಿಪ್ಪು, ಇಂಚಿತ್ತಿನ ಘಟಾನುಘಟಿ ರಂಗಕರ್ಮಿಲು ಕೆಲಸ ಮಲ್ಪುನೆತ ಒಟ್ಟಿಗೆ ಪುತ್ತೂರುದ ಯುವ ಪ್ರತಿಭೆಲು ಸಂದೀಪ್ ಬುಕ್ಕ ರವಿ ಸ್ನೇಹಿತ್ ಮುಕುಲು ಬಾರಿ ಪೊರ್ಲುಡು ಈ ಒಂಜಿ ಧರ್ಮದೈವ ಪನ್ಪುನ ಸಿನಿಮಾನು ಮೊಡೆದು ಜನಕುಲೆಗ್ ಕೊರ್ತೆರ್. ಜನಕುಲು ಬಾರಿ ಪೊರ್ಲುಡು ದೂರ ದೂರದ ಊರುಡ್ದು ಬರ್ತದೆ ಆಶೀರ್ವಾದ ಮಲ್ತೊಂದುಲ್ಲೆರ್. ಅಣ್ಣೆ ಪಂಡೆರ್, ಕಾಣಿಯೂರುಡ್ದು ಯಾನ್ ಸಿನಿಮಾ ತೂಯೆರೆ ಬರ್ತ, ಅಕಲ್ ಕುಟುಂಬ ಸಮೇತವಾದ ಬರ್ತೀರಿ. ಅವು ಮಸ್ತ್ ಎಂಕ್ಲೆಗ್ ಖುಷಿ ಆವೊಂದುಂಡು. ಲಕ್ಕೆರ ತೀರಂದಿನಂಚಿನ ಪರಬೇರೆಲ್ಲ ರಡ್ಡ್ ಕೈಟ್ ಜನಕುಲು ಪತೊಂದು ಬರ್ತದೆ. ಒರ ಧರ್ಮ ದೈವ ಸಿನಿಮಾ ತೂವೊಡು ಪಂಡದ ಬರ್ಪೇರು ಪನ್ನಗ ಈ ಧರ್ಮ ದೈವದ ಶಕ್ತಿ ಎಂಕ್ಲೆಗ್ ಬೆರಿತಾಂಗ್ ಕೊರ್ತುಂಡು ಎಂಕ್ಲೆ ಎನ್ನೊನುವ. ದಯದೀದ್ ಮಾತೆರ್ಲ ಸಿನಿಮಾ ತೂವಂದನಕ್ಲೆ ಸಮಾಜದ ಬಂಧುಲು ಹೆಚ್ಚಿನ ಸಂಖ್ಯೆಡ್ ಜಿಎಲ್ ಮಾಲ್ದ ಈ ಚಿತ್ರಮಂದಿರಕ್ಕೆ ಬರ್ತದೆ. ಧರ್ಮದೈವ ಸಿನಿಮಾನು ತೂಲೆ, ಎಂಕ್ಲೆಗ್ ಬೆರಿತಾಂಗ್ ಕೊರ್ಲೆ. ಯಾವತ್ತಂದ್ರೆ ಪುತ್ತೂರದ ಯುವ ಪ್ರತಿಭೆ ಅರ್ಜುನ್ ಜನ್ಯನ ಶಿಷ್ಯೆ ನಿಶಾಂತ್ ರೈ ಬೆಟ್ಟಂಪಾಡಿ ಪನ್ಪುನ, ಸಾರಿ, ನಿಶಾಂತ್ ರೈ ಮಠಂತ ಬಿಟ್ಟು ಪನ್ಪುನಾರೆ ಈ ಸಿನಿಮಾಗು ಸಂಗೀತ ಕೊಡ್ತೇವೆ. ಲಾಯ್ ಪನ್ಪುನಾರೆ DTS ಗಗ್ಗರದ ಸೌಂಡ್ ಬರ್ಪುನಂಚಿನ DTS work ಮಾಡ್ತದೆ. ಅಂಚಾದ ಮಾತ ಸಮಾಜದ ಸಾಮರಸ್ಯದ ಒಂಜಿ ಬಾಂಧವ್ಯನು ಈ ಸಿನಿಮಾ ಜನಮಾನಸದ ಕೊರೊಂದು. ದಯದೀದು ಮಾತೆಲ್ಲ ಸಮನ್ವಿ ರೈ ಪನ್ಪುನಂಚಿನ ಒಂಜಿ ಎಲ್ಯ ಪೊಣ್ಣು ಈ ಸಿನಿಮಾದ ಒಂಜಿ ಪ್ರೇಮ ಗೀತೆಯನ್ನು ಪಂತಾರೆ. ಬಾರಿ ಪೊರ್ಲುಡು ಆ ಪ್ರೇಮ ಗೀತೆ ಮಾತೆಲ್ಲ ಮನಸ್ಸೆಲ್ಲ ಮುಟ್ಟುದು. ಪಟ್ಲ ಸತೀಶ್ ಶೆಟ್ಟರು ಟೈಟಲ್ ಸಾಂಗ್ ಪಂತೇರು. ಬಾರಿ ಪೊರ್ಲುಡು ಮಾತ ಎಂಕಲ್ನ ಮಾತೆರ್ನಲ ಶ್ರಮದ ಒಟ್ಟಿಗೆ ಈ ಸಿನಿಮಾ ಮೂಡುದು ಬರ್ತಾರೆ. ಸಂತೋಷ ಪಡೆಯುವುದಿಲ್ಲ. ದಯದೀದು ಮಾತೆಲ್ಲ ಸಿನಿಮಾ ತೂದು ಎಂಕ್ಲೆಗ್ ಆರೈಕೆ ಮಲ್ಪೊಡು ಈ ಯೂಟ್ಯೂಬ್ದ ಮುಖಾಂತರ ಯಾನ್ ವಿನಂತಿ ಮಲ್ಪುಲೆ. ನಮಸ್ಕಾರ.